ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ರಾಹ್ಮಿ ಅಂದರೆ ಒಂದೆಲಗ ಸೊಪ್ಪಿನಿಂದ ತಂಬುಳಿ ಮಾಡೋಣ. ಈ ಬೇಸಿಗೆಗೆ ದೇಹಕ್ಕೆ ತುಂಬಾ ತಂಪು, ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಸಿ ಎಲೆನ ಒಂದು ನಾಲ್ಕೈದು ಕಿತ್ತು ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ ಬುದ್ಧಿ ಚುರುಕಾಗತ್ತೆ.
ಯಾರ್ರೀ? ಏನದು?
ಮಕ್ಕಳಿಂದ ಎಲ್ಲರಿಗೂ ಕುಡಿ, ಓದೋ ಮಕ್ಳುಗಳಿಗಾಗಲಿ ನಾವು ಆಗಲಿ, ಅಟ್ಲೀಸ್ಟ್ ನೀವು ತಿಂಗಳಲ್ಲಿ ಒಂದು ಸರಿನಾರು ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು ದೇಹಕ್ಕೆ.
ಕ್ರಿಕೆಟ್ಗಾ?
ಹಾಗೆ ಇದು ತುಂಬ ತಂಪು. ಸೊ ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ಯಾವ ರೀತಿ ಮಾಡೋದು ಅಂತ ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ. ಟೇಸ್ಟಿಯಾಗಿರತ್ತೆ, ಟೇಸ್ಟಲ್ಲಿ ಎರಡು ಮಾತಿಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಪರ್ಫೆಕ್ಟಾಗಿರುವಂತಹ ಕಾಂಬಿನೇಷನ್ನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೊಪ್ಪನ್ನು ತಗೊಳ್ಳಿ. ನಾನಿಲ್ಲಿ ಒಂದು ಮೂರು ಇಡೀ ತಗೊಂಡಿದ್ದೀನಿ, ಹುರಿದ್ರೆ ಸ್ವಲ್ಪ ಆಗತ್ತಲ್ವ. ಹಾಗೆ ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಅದಕ್ಕಾದ ನಂತರ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಖಾರಕ್ಕನುಗುಣವಾಗಿ ಹಸಿಮೆಣ್ಸಿನ್ಕಾಯಿ ತಗೊಳ್ಳಿ. ನಂತರದಲ್ಲಿ ತೊಳೆದಿಟ್ಕೊಂಡಿರುವಂತಹ ಒಂದೆಲಗ ಸೊಪ್ಪನ್ನು ಹಾಕಿ ಮುಚ್ಚಿಟ್ಬಿಡಿ. ನೀಟಾಗಿ ಅದು ಸ್ವಲ್ಪ ಆಗತ್ತೆ, ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಈ ರೀತಿ ಆಗಿದೆ. ಸೊ ಇವಾಗ ನೀವು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ಹಾಕಿ, ತೆಂಗಿನಕಾಯಿ, ನಂತರದಲ್ಲಿ ಹುರ್ ಹುರಿದಿಟ್ಕೊಂಡಿರುವಂತಹ ಸೊಪ್ಪು, ಜೀರಿಗೆ, ಹಾಗೆ ಮೆಣಸಿನ್ಕಾಯಿ ಇದಿಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೀವು ತರಿಯಾಗಬೇಕಾ ಅಥವಾ ನೈಸ್ ಆಗಬೇಕಾ, ಮೀಡಿಯಮ್ ಆಗಬೇಕಾ, ನಿಮಗೆ ಬಾಯಿಗೆ ಯಾವ ರೀತಿ ಬೇಕು ಆ ರೀತಿ ಇದನ್ನು ನುಣ್ಣಗೆ ಮಾಡ್ಕೊಳ್ಳಿ. ನೋಡಿ ಎಷ್ಟು ನ್ಯಾಚುರಲಾಗಿ ಗ್ರೀನ್ ಕಲರ್ ಕಾಣಿಸ್ತಿದೆ ಅಲ್ವಾ. ಹಾಗೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಬೇಕಿದ್ರೆ ಹಾಕ್ಕೊಳ್ಳಿ. ಅದ ನಂತರದಲ್ಲಿ ಗ್ಯಾಸ್ ಆಫ್ ಮಾಡ್ಕೊಬಿಟ್ಟು ಹುರಿದಿರೋ ಇದು ರುಬ್ಕೊಂಡಿರ್ತೀರ ಅಲ್ವಾ ಆ ಒಂದು ಮಸಾಲೆ ಪೇಸ್ಟು, ನಂತರದಲ್ಲಿ ಮೊಸರು, ಮೊಸರನ್ನ ಮಜ್ಜಿಗೆ ಮಾಡಿಕೊಂಡು ತಿಕ್ನೆಸ್ ನೋಡಿಕೊಂಡು ನೀವು ನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದೇ ಒಂದು ಇಂಚು ಬೆಲ್ಲ ಹಾಕಿಬಿಟ್ರೆ ಪರ್ಫೆಕ್ಟಾಗಿರುವಂತಹ ತಂಬುಳಿ ರೆಡಿ ಆಗತ್ತೆ. ಸೊ ಮಾಡ್ತಾಯಿರಿ, ತಿಂತಾಯಿರಿ, ಸಖತ್ತಾಗಿತ್ತು. ನ್ಯಾಚುರಲ್ ಕಲರ್, ದೇಹಕ್ಕೆ ತುಂಬಾ ಒಳ್ಳೆಯದು. ಒಂದ್ಸಾರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಇದನ್ನು ಅನ್ನಕ್ಕೆ ಅಂತಲೇ ಅಲ್ಲ, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಹಾಗೇನೂ ಸಹ ಕುಡಿಬಹುದು. Thank you.